ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣದ ಕುರಾಕಲ್ಹಟ್ಟಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ತಾಲೂಕು ಸೇವಾ ಸಮಿತಿ, ಅಭಿಯೋಜನಾ ಇಲಾಖೆ, ವಕೀಲರ ಸಂಘ, ತಾಲೂಕು ಆಡಳಿತ, ಕಾರ್ಮಿಕ ಇಲಾಖೆ ಹಾಗೂ ಶಿಕ್ಷಣ ಇಲಾಖೆಯವರ ಸಂಯುಕ್ತಾಶ್ರಯದಲ್ಲಿ ವಿಶ್ವ ಬಾಲಕಾರ್ಮಿಕರ ವಿರೋಧಿ ದಿನಾಚರಣೆ ಹಾಗೂ ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ತಾಲೂಕು ವಕೀಲರ ಸಂಘದ ಅಧ್ಯಕ್ಷರಾದ ಆರ್ ಆನಂದ್ರವರು ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ಕಾನೂನು ಸೇವೆಗಳು ಮತ್ತು ವಿಶ್ವ ಬಾಲ ಕಾರ್ಮಿಕರ ವಿರೋಧಿ ದಿನಾಚರಣೆ ವಿಷಯದ ಬಗ್ಗೆ ವಕೀಲರಾದ ಕುಮಾರಪ್ಪ ಅವರು ಉಪನ್ಯಾಸವನ್ನು ನೀಡಿದರು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಸಹಾಯಕ ಸರ್ಕಾರಿ ವಕೀಲರಾದ ಕೆ ಮೊಹಮ್ಮದ್ ಶಂಶೀರ್ ಅಲಿ, ವಕೀಲ ಸಂಘದ ಕಾರ್ಯದರ್ಶಿ ಕುಮಾರಪ್ಪ, ತಾಲೂಕು ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಯಾದ ಎಸ್ಎಂ ನವೀನ್ ಕುಮಾರ್, ವಕೀಲರಾದ ಅನಸೂಯಮ್ಮ, ಶಾಲಾ ಮುಖ್ಯ ಶಿಕ್ಷಕಿ ಎಸ್ ಬೋರಮ್ಮ ಹಾಗೂ ಕಾರ್ಮಿಕ ಇಲಾಖೆ, ಶಿಕ್ಷಣ ಇಲಾಖೆ ಹಾಗೂ ವಕೀಲ ಸಂಘದ ಸದಸ್ಯರು, ವಿದ್ಯಾರ್ಥಿಗಳು, ಪೋಷಕರು ಭಾಗವಹಿಸಿದರು.
ಮತ್ತೆ ಅನ್ಸೂಯ ಮೇಡಮ್ ವಕೀಲರು, ಅವರು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಾರೆ. ಅವ್ರಿಗೂ ಸ್ವಾಗತವನ್ನು ಕೊಡ್ತಿದ್ದೀನಿ. ಮತ್ತೊಬ್ಬರ ವಕೀಲರು ತಿಪ್ಪೇಸ್ವಾಮಿ ವಕೀಲರು ಸರ್, ಅವ್ರಿಗೂ ಕೂಡ ಸ್ವಾಗತವನ್ನು ಕೊಡ್ತಾ ಇದ್ದೀನಿ.
ಆ ರಾಜ್ಯ ನಿರ್ದೇಶಾತ್ಮಕ ತತ್ವಗಳಿಂದ ಇದನ್ನು ಮೂಲಭೂತ ಹಕ್ಕನ್ನಾಗಿ ಪರಿಗಣಿಸಿದೆ ಶಿಕ್ಷಣ ಅಂತಕ್ಕಂಥದ್ದು. ಯಾಕೆ ಈ ಮೂಲಭೂತ ಶಿಕ್ಷಣ ಪರಿಗಣಿಸಿದೆ ಅಂದರೆ, ಮೂಲಭೂತ ಹಕ್ಕುಗಳಿಗೆ ಕಾನೂನಿನ ಮಾನ್ಯತೆ ಇದೆ. ಮೂಲಭೂತ ಹಕ್ಕುಗಳಿಗೆ ಕಾನೂನಿನ ಮಾನ್ಯತೆ ಇದೆ, ಆದರೆ ರಾಜ್ಯ ನಿರ್ದೇಶಾತ್ಮಕ ತತ್ವಗಳಿಗೆ ಮಾನ್ಯತೆ ಇಲ್ಲ. ಹಂಗಾಗಿ
ಶಿಕ್ಷಣ 14 ವರ್ಷದವ್ರು ಕಡ್ಡಾಯ ಶಿಕ್ಷಣ ಅಂತೇಳಿ ಸರ್ಕಾರದವರು ಉಚಿತವಾಗಿ ಶಿಕ್ಷಣ ನೀಡ್ತಾರೆ. ಅವರಿಗೆ ಒಳ್ಳೆ ಶಿಕ್ಷಣ ಕೊಟ್ಟು, ಯಾಕಂದರೆ ಮುಗ್ಧರು ಮಕ್ಕಳು, ಯಾಕಂದ್ರೆ ಚಿಕ್ಕ ಚಿಕ್ಕ ಮಕ್ಕಳು ಏನು ಮಾಡ್ತಾರೆ ಗೊತ್ತಾ, ನಾವೇನು ಹೇಳಿದ್ರು ಕೂಡ ಅವರಿಗೆ ಏನು ಅದು ಅಪರಾಧನೋ ಏನಂತ ಗೊತ್ತಾಗಲ್ಲ. ಹಂಗಿದ್ದಾಗ ಏನು ಮಾಡ್ತಾರೆ, ಮುಗ್ಧ ಮನಸ್ಸುಗಳು ಅವ್ರನ್ನ ಉಪಯೋಗಿಸ್ಕೊಂಡು ಭಾಳ ಜನ ಅವ್ರನ್ನ ಯಾವ ಕಳ್ಳ ಸಾಗಾಣಿಕೆ ಆಗಿರ್ಬೋದು, ಬೇರೆ ಬೇರೆ ಉದ್ದೇಶಗಳಿಗಾಗಿ ಅವ್ರನ್ನ ಬಳಸ್ಕೊಂತಾರೆ. ಆ ಒಂದು ಉದ್ದೇಶದಿಂದ ಅಂಥ ಒಂದು ಕಾರ್ಯಕ್ರಮಗಳು ಮಕ್ಕಳ ಮುಖಾಂತರ ಮಾಡಿಸ್ಬಾರ್ದು ಎಂಬ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈ ಒಂದು ಬಾಲ ಕಾರ್ಮಿಕ ಪದ್ಧತಿಯನ್ನು ನಿರ್ಮೂಲನೆ ಮಾಡಬೇಕಂತ ಸರ್ಕಾರ ಉದ್ದೇಶ ಹೊಂದಿದೆ. ಇದೇ ರೀತಿಯಲ್ಲಿ ಪ್ರತಿಯೊಬ್ಬ ಮಕ್ಕಳು ಸರ್ಕಾರದಿಂದ, ಅಂದರೆ ಯಾರು ಶಿಕ್ಷಣದಿಂದ ವಂಚಿತರಾಗಬಾರ್ದು, ಪ್ರತಿಯೊಬ್ಬರಿಗೂ ಉಚಿತ ಕಡ್ಡಾಯ ಶಿಕ್ಷಣ ಅಂತೇಳಿ ಸರ್ಕಾರ ಜಾರಿಗೆ ಮಾಡಿದೆ. ಅದರಿಂದ ಪ್ರತಿಯೊಬ್ಬ ಮಕ್ಕಳು, 14 ವರ್ಷದ ಮಕ್ಕಳು ಪ್ರತಿಯೊಬ್ಬರಿಗೂ ಉಚಿತ ಶಿಕ್ಷಣಕ್ಕಾಗಿ ಉಚಿತವಾಗಿ ಊಟದ ವ್ಯವಸ್ಥೆ, ಬಿಸಿ ಊಟದ ವ್ಯವಸ್ಥೆ ಇದೆ, ಉಚಿತ ಬಟ್ಟೆ ಕೊಡ್ತೈತೆ. ಯಾಕಂದರೆ ಪ್ರತಿಯೊಬ್ಬರು ಈ ಒಂದು ಇದರಿಂದ ವಂಚಿತರಾಗಬಾರ್ದು ಪ್ರತಿಯೊಬ್ಬರು. ಯಾಕಂದ್ರೆ ಕೆಲವರು ಸಮಸ್ಯೆ ಏನಾಗುತ್ತೆ ಅಂದರೆ ಮಕ್ಕಳ ಅಂದರೆ ಚಿಕ್ಕ ಮಕ್ಕಳು ಮನೆ ಬಡತನ ಇರ್ಬೋದು, ತಂದೆ ತಾಯಿ ಪೂರ ಬಡತನದೇ ಇರ್ತಾರೆ. ಮಕ್ಕಳು ಏನು ಮಾಡ್ಬೇಕಾಗತ್ತೆ, ಅನಿವಾರ್ಯವಾಗಿ ಕೆಲಸ ಮಾಡ್ಬೇಕಾಗತ್ತೆ. ಅಂಥ ಒಂದು ಕುಟುಂಬಗಳನ್ನು ಕೂಡ ಗುರುತಿಸ್ಬೇಕಂತ ಸರ್ಕಾರದವ್ರು ಇದು ಮಾಡಿ ಆ ಒಂದು ಕುಟುಂಬಗಳಿಗೆ ಏನು ಬೇಕು, ಆರ್ಥಿಕವಾಗಿ ಏನು ಸವಲತ್ತುಗಳು ಬೇಕು ಅಂತೇಳಿ ಸರ್ಕಾರ ಮಾಡ್ತಾ ಐತೆ. ಆ ಕೆಲಸ ಮಾಡೋದ್ರಿಂದ ಒಟ್ಟು ಇದರ ಉದ್ದೇಶ ಏನಂತಂದರೆ ಬಾಲಕಾರ್ಮಿಕ ಪದ್ಧತಿಯನ್ನು ಯಾವುದೇ ಕಾರಣಕ್ಕೂ ಇದು ಮುಂದುವರ್ಸ್ಕೋಬಾರ್ದು, ಕಂಪ್ಲೀಟಾಗಿ ಅದು ಕಡಿವಾಣ ಆಗ್ಬೇಕಂಬುದೇ ಈ ಒಂದು ಉದ್ದೇಶ.
ದಿನ ಬಗ್ಗೆ ಅತಿ ಸರಳವಾಗಿ ಸ್ಪಷ್ಟವಾಗಿ ನಮ್ಮ ಸಹೋದ್ಯೋಗಿಯಾದಂತಹ ಕುಮಾರಪ್ಪ ಅವರು ವಿವರಣೆ ನೀಡಿದ್ದಾರೆ. ನೋಡ್ರಿ, ಸ್ವಾಮಿ ವಿವೇಕಾನಂದರು ಒಂದು ಮಾತು ಹೇಳ್ತಾರೆ, ದರಿದ್ರೋ ನಾರಾಯಣ ಭವ ಅಂತ ಹೇಳ್ತಾರೆ. ದರಿದ್ರೋ ನಾರಾಯಣ ಭವ ಅಂತ ಹೇಳ್ತಾರೆ. ಅಂದರೆ ಈ ದೇಶಕ್ಕೆ ದರಿದ್ರವನ್ನು ತೊಲಗಿಸ್ಬೇಕಾದ್ರೆ ನಾವು ಏನು ಮಾಡಬೇಕು ಅಂತಂದರೆ ಮುಖ್ಯವಾಗಿ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಬೇಕು, ಮಕ್ಕಳಿಗೆ ಶಿಕ್ಷಣವನ್ನು ಕೊಡಬೇಕು, ಅಕ್ಷರ ಜ್ಞಾನವನ್ನು ಕೊಡಬೇಕು ಅಂತೇಳಿ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ಯಾಕೆ ಈ ಮಾತನ್ನು ಹೇಳಿದ್ದಾರೆ ಅಂತಂದರೆ, ಬೆಳೆಯುವ ಸಿರಿ ಮೊಳಕೆಯಲ್ಲಿ ಗಿಡವಾಗಿ ಬಗ್ಗದು ಮರವಾಗಿ ಬಗ್ಗೀತೆ, ಅಥವಾ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಇವತ್ತು ನಾವು ಮಕ್ಕಳಿಗೆ ಏನಾದರೂ ಶಿಕ್ಷಣವನ್ನು ನೀಡಿದ್ದೇ ಆದಲ್ಲಿ ಮುಂದೊಂದು ದಿನ ನಮ್ಮ ಗ್ರಾಮ ಅಭಿವೃದ್ಧಿ ಆಗುತ್ತೆ, ನಮ್ಮ ತಾಲೂಕು ಅಭಿವೃದ್ಧಿ ಆಗುತ್ತೆ, ನಮ್ಮ ಜಿಲ್ಲೆ ಅಭಿವೃದ್ಧಿ ಆಗುತ್ತೆ, ನಮ್ಮ ರಾಜ್ಯ ಅಭಿವೃದ್ಧಿ ಆಗುತ್ತೆ, ಹಾಗೆಯೇ ಇಡೀ ಸಮಾಜವನ್ನೇ ಅಭಿವೃದ್ಧಿ ಆಗುತ್ತೆ. ಈ ನಿಟ್ಟಿನಲ್ಲಿ ಮಕ್ಕಳಿಗೆ ಉತ್ತಮವಾದ ಜ್ಞಾನವನ್ನು ಕೊಡಬೇಕು, ಉತ್ತಮವಾದ ಶಿಕ್ಷಣವನ್ನು ಕೊಡಬೇಕು ಅಂತೇಳಿ ಸ್ವಾಮಿ ವಿವೇಕಾನಂದರು ಅಂದೇ ಹೇಳಿದ್ದಾರೆ. ಯಾಕೆ ಮಕ್ಕಳಿಗೆ ಉತ್ತಮವಾದ ಶಿಕ್ಷಣವನ್ನು ಕೊಡಬೇಕಂತಂದ್ರೆ, ಇವತ್ತು ಸಮಾಜದಲ್ಲಿ ಅನೇಕ ನಿಮ್ಮಂತಹ ಚಿಕ್ಕ ಚಿಕ್ಕ ಮಕ್ಕಳು 8ನೇ ಕ್ಲಾಸು, 9ನೇ ಕ್ಲಾಸು, 10, 11ನೇ ಕ್ಲಾಸು ಹೋದಾಗ ಅನೇಕ ತಪ್ಪುಗಳನ್ನು ಮಾಡಿ, ಅನೇಕ ಅಪರಾಧಗಳನ್ನು ಮಾಡಿ ಜೈಲಿಗೆ ಹೋಗ್ತಕ್ಕಂಥ ಒಂದು ಸಂದರ್ಭವನ್ನು ನಾವು ನೋಡ್ತಾ ಇದ್ದೀವಿ. ಅದರಲ್ಲೂ 18 ವರ್ಷದ ಒಳಗಿನ ಎಲ್ಲ ಮಕ್ಕಳನ್ನ ನಮ್ಮ ಕಾನೂನು ಮಕ್ಕಳು ಅಂತೇಳಿ ಪರಿಗಣಿಸುತ್ತೆ. 18 ವರ್ಷದ ಒಳಗಿನ ಎಲ್ಲ ಮಕ್ಕಳನ್ನು ಕೂಡ ಮಕ್ಕಳು ಅಂತೇಳಿ ಪರಿಗಣಿಸ್ತಾರೆ. ಅಂಥವ್ರು ಏನಾದರೂ ತಪ್ಪು ಮಾಡಿದ್ದೇ ಆದಲ್ಲಿ ಅವರನ್ನು ನೇರವಾಗಿ ಜೈಲಿಗೆ ಕಳಿಸದೆ ಬಾಲ ನ್ಯಾಯ ಮಂಡಳಿ ಅಂತೇಳಿ ಇರುತ್ತೆ. ಚಿಕ್ಕ ಮಕ್ಕಳಿಗೋಸ್ಕರ ಒಂದು ಬಾಲ ನ್ಯಾಯ ಮಂಡಳಿ ಇರುತ್ತೆ. ಆ ಮಂಡಳಿಯಲ್ಲಿ ಅಪರಾಧಿಗಳನ್ನಾಗಿ ಮಾಡಿ ಅಲ್ಲಿ ಅವ್ರಿಗೆ, ಹಾಗಾಗಿ ಈ ಒಂದು ಅಪರಾಧಗಳು ಜಾಸ್ತಿ ಆಗ್ತಾ ಇದ್ದಾವೆ. ಸಮಾಜ ದೊಡ್ಡದಾದಂತೆಲ್ಲ, ಭಾರತ ದೊಡ್ಡದಾದಂತೆಲ್ಲ ಅಪರಾಧಗಳು ಜಾಸ್ತಿ ಆಗ್ತಾ ಇದ್ದಾವೆ. ಆದರೆ ನ್ಯಾಯಾಲಯದ ಸಂಖ್ಯೆಗಳು ಕಡಿಮೆ ಆಗ್ತಿದೆ. ಈ ನಿಟ್ಟಿನಲ್ಲಿ ಏನು ಮಾಡಬೇಕು? ಅಪರಾಧ ರಹಿತ ಸಮಾಜವನ್ನು.